ಮೊನ್ನೆ ಸಾಯಂಕಾಲ ತಮಗೆ ನಾವು ಒಂದು ತಾವು ನೋಡಿರ್ಬೋದು, ಇಡೀ ಸಿಟಿಯಲ್ಲಿ ಅಂದಾಜು ಅರವತ್ತು ಕಡೆ ನಮ್ಮ ಎಲ್ಲ joint commissioners, dep deputy commissioners, A C Ps, inspectors ಅವ್ರವ್ರ ಟೀಮ್ ಮಾಡಿ ಆ, ಎಲ್ಲೆಲ್ಲಿ ನಮ್ಮದು ಸ್ಟಾಫ್ ಕ್ವಾರ್ಟರ್ಸ್ ಇದೆ, ಆ ಸ್ಟಾಫ್ ಕ್ವಾರ್ಟರ್ಸಲ್ಲಿ ಹೋಗಿ ಆ, ಒಂದು ಇನ್ಫಾರ್ಮಲ್ ಆಗಿ, ಅಂದರೆ ಅವರು ನಮ್ಮ ಪೊಲೀಸ್ ಫ್ಯಾಮ್ಲೀಸ್ ಅವ್ರ ಜೊತೆಗೆ, ಅವರು ಮಕ್ಕಳವ್ರ ಜೊತೆಗೆ ಸ್ವೀಟ್ಸ್ ಹಂಚಿ ಅವರು ದೀಪಾವಳಿ ಅವರು ಕೂಡ ಅಲ್ಲಿ ಸೆಲೆಬ್ರೇಟ್ ಮಾಡಿದ್ದು ಒಂದು ಹೊಸ ಆ, ಒಂದು ಡೆವಲಪ್ಮೆಂಟ್ ಇದೆ. ಯಾಕೆಂದರೆ ದಿನನಿತ್ಯ ನಮ್ಮವ್ರು ಕೆಲಸ ಮಾಡ್ತಿರ್ತಾರೆ. ಸ್ಪೆಷಲಿ ಕಂಟಿನ್ಯೂಸ್ ಆಗಿ ಹಬ್ಬ ಇತ್ತು, ಆದರೂ ನಮ್ಮದು ಡ್ಯೂಟೀಸ್ ಎಲ್ಲ ಬೇರೆ ಬೇರೆ ಕಡೆ ಇತ್ತು. ಆ ನಿಟ್ಟಿನಲ್ಲಿ ನಮ್ಮ ಆಫೀಸರ್ಸ್ ಅವರು ಒಂದು ಆ, ವಿನೂತನವಾಗಿ ಕಾರ್ಯಕ್ರಮ ಮಾಡಿ ಅದು ತುಂಬ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದರು. ಇದರದ್ದು ಮುಖ್ಯ ಉದ್ದೇಶ ಒಂದೇ, ನಾವು ಡ್ಯೂಟಿಯಲ್ಲಿದ್ದಾಗ ಅವ್ರ ಫ್ಯಾಮ್ಲಿ ಬಗ್ಗೆ ನಾವು ಅವರು ಇಂಟ್ರೆಸ್ಟ್ ಅವ್ರು ಏನಿದೆ, ಅವ್ರಿಗೆ ಸುಖ ದುಃಖಲ್ಲಿ ಜೊತೆಗೆ ಇರಬೇಕು ಅಂತ, ಖುಷಿಯಲ್ಲಿ ಇರಬೇಕು ಜೊತೆಗೆ ಅವ್ರ ಜೊತೆಗೆ. ಅಲ್ಲಿ ಕ್ವಾರ್ಟರ್ಸಲ್ಲಿ ಏನೇನು ಸಮಸ್ಯೆ ಇದೆ, ಅದನ್ನು ಕೆಲವು ಕಡೆ ನಮ್ಮ ಡಿ ಸಿ ಪಿ ಅವ್ರ ಗಮನಕ್ಕೆ ಬಂದಿದೆ. ಅದು ಅವರು ಹೇಳ್ತಾರೆ, ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತೀವಿ.